ಕಸಾಯಿ ಖಾನೆಗೆ ಸಾಗಿಸುತ್ತಿದ್ದ ಹೋರಿಗಳ ರಕ್ಷಣೆ,,,,,ಸಿನಿಮೀಯ ರೀತಿಯಲ್ಲಿ ಕಂಟೇನರ್ ಚೇಸ್ ಮಾಡಲಾಗಿದೆ.,,,,,ಕಂಟೇನರ್ನಲ್ಲಿ ಸಾಗಿಸುತ್ತಿದ್ದ 15ಕ್ಕೂ ಹೆಚ್ಚು ಹೋರಿಗಳು ಎನ್ನಲಾಗಿದೆ.,,,,,ವಿಶ್ವ ಹಿಂದೂ ಪರಿಷತ್ ಭಜರಂಗಿ ದಳ ರಕ್ಷಣೆ ಮಾಡಿದ್ದಾರೆ.,,,,ಬೆಂಗಳೂರಿನಿಂದ ದಾವಣಗೆರೆ ಮಾರ್ಗವಾಗಿ ಹೊರಟಿದ್ದ ವಾಹನ ಹೋರಿ ತುಂಬಿದ ಕಂಟೇನರ್ ವಾಹನ ಹಿಂಬಾಲಿಸಿದ ಬಜರಂಗಿ ದಳ ಕಾರ್ಯಕರ್ತರು, ಪೊಲೀಸರು,,,,ಚಿತ್ರದುರ್ಗ ತಾಲೂಕಿನ ಮದಕರಿಪುರ ಬಳಿ ಘಟನೆ ನಡೆದಿದೆ.,,,,ರಾತ್ರಿ 9ರ ಸುಮಾರಿಗೆ ನಡೆದ ಘಟನೆ,,,,ಹೊಸ ಬ್ರಿಡ್ಜ್ ಬಳಿಯ ಸರ್ವೀಸ್ ರಸ್ತೆಯಲ್ಲಿ ತಡೆದು ಪರಿಶೀಲಿಸಿದ್ದಾರೆ.,,,,ಸ್ಥಳಕ್ಕೆ ಚಿತ್ರದುರ್ಗ ಗ್ರಾಮಾಂತರ ಠಾಣಾ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ಮಾಡಿ ಲಾರಿಯಲ್ಲಿದ್ದ 15 ಹೋರಿಗಳು ಇರುವುದು ಬೆಳಕಿಗೆ ಬಂದಿದೆ.,,,,ಇದು ಬಜರಂಗದಳ ಹಾಗೂ ಮಾಧ್ಯಮಗಳ ಕಾರ್ಯಾಚರಣೆ,,,ಪೊಲೀಸರ ರಕ್ಷಣೆಯ ಕಂಟೇನರ್ ರಕ್ಷಣೆಗೆ ತಂದಿದ್ದಾರೆ.,,,ಚಿತ್ರದುರ್ಗ ಗ್ರಾಮಾಂತರ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದೆ.,,,ಪೊಲೀಸ್ ವಶಕ್ಕೆ ಪಡೆದು
ಎನ್ಆರ್ ಕಾಂಪ್ಲೆಕ್ಸ್ನಲ್ಲಿದ್ದ ವಿನಯ್ ಆಟೋಮೊಬೈಲ್ ಅಂಗಡಿಯನ್ನು ಬೆಂಗಳೂರು ರಸ್ತೆಯ ಗ್ರೋಮೋರ್ ರೈತರ ಮಳಿಗೆ ಪಕ್ಕದ ಅಮರಾವತಿ ಪ್ರಿಸ್ಟನ್ ನೂತನ ಕಟ್ಟಡಕ್ಕೆ ಸ್ಥಳಾಂತರಿಸಲಾಗಿದ್ದು, ಗ್ರಾಹಕರು ಎಂದಿನಂತೆ ಸಹಕರಿಸುವಂತೆ ಮಾಲೀಕರಾದ ಎಎಸ್ ವಿನಯ್ ಮನವಿ ಮಾಡಿಕೊಂಡಿದ್ದಾರೆ. ನಮ್ಮಲ್ಲಿ ಗುಣಮಟ್ಟದ ದ್ವಿಚಕ್ರ ವಾಹನಗಳ ಬಿಡಿಭಾಗಗಳು ದೊರೆಯುತ್ತವೆ. ವಿನಯ್ ಆಟೋಮೊಬೈಲ್ಸ್, ಬೆಂಗಳೂರು ರಸ್ತೆ, ಹಳೆ ಗಂಗೋತ್ರಿ ಬ್ಯಾಂಕ್ ಪಕ್ಕ, ಚಳ್ಳಕೆರೆ, 577522. Mobile number 8105020023, 9845455835.
ಜಾನುವಾರುಗಳು ಚಳ್ಳಕೆರೆ ತಾಲೂಕಿನ ಕುರುಡಿಹಳ್ಳಿ ಸಮೀಪ ಸರ್ಕಾರಿ ಪುಣ್ಯಕೋಟಿ ಗೋಶಾಲೆಗೆ ತಂದು ಬಿಡಲಾಗುತ್ತದೆ.